ನಮಸ್ತೆ, welcome back to my channel Nruthya vlogs in Kannada. ತಾತ ಮೊಮ್ಮಗ ಹೇಗೆ ಆಟ ಆಡ್ತಾ ಇದ್ದಾರೆ ನೋಡಿ. ಎನಿ ಟೈಮ್ ಹಿಂಗೆ ಆಟ ಆಡ್ತಾ ಇರ್ತಾರೆ. ಊರಿಗೆ ಬಂದ್ರೆ ಗೊತ್ತಲ್ಲ, ಇದೇ ತರ ಹಸು, ದನ, ಕರು, ತೋಟ ಎಲ್ಲ ಸಿಕ್ಕಾಪಟ್ಟೆ ಖುಷಿ ಮಕ್ಕಳಿಗೆ. ಸೊ ನಾನು ನನ್ನ ಶಾರ್ಟ್ಸ್ ಅಲ್ಲಿ ಹೇಳಿದ್ದೆ, ಇವತ್ತು ಕಾಳು ಹಾಕೋದು ಹೇಗೆ, ಬಿತ್ತನೆ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ತೀನಿ ಅಂತ. ಯಾಕೆ ಅಂದ್ರೆ ತುಂಬಾ ಜನ ಮಕ್ಕಳಿಗೆ ಈಗ ಐಡಿಯಾನೇ ಇಲ್ಲ. ಭತ್ತ ಹೇಗ್ ಬೆಳೀತಾರೆ ಅಂದ್ರೆ ಅದ್ರದ್ದು ಐಡಿಯಾ ಇರಲ್ಲ, ರಾಗಿ ಹೇಗ್ ಬೆಳೆಯುತ್ತೆ ಅಂದ್ರೆ ಅದ್ರದ್ದು ಐಡಿಯಾ ಇರಲ್ಲ. ಸೊ ಆದಷ್ಟು ನಿಮಗೆ ಏನಾದ್ರೂ ಈ ತರ ನೇಟಿವ್ ಪ್ಲೇಸಸ್ಗೆ, ಊರಿಗೆ ಹೋಗಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು ಅನ್ನೋದಾದ್ರೆ ರಜದಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗಿ, ಅವರಿಗೊಂದು ಖುಷಿ ಸಿಗುತ್ತೆ, ಹಾಗೆ ಹೇಗೆ ಬೆಳೀತಾರೆ ಅನ್ನೋದ್ರ ಒಂದು ಐಡಿಯಾ ಸಿಗುತ್ತೆ. ಹಾಗೆ ಅಜ್ಜಿ ತಾತ ಯಾರಿರ್ತಾರೆ ರಿಲೇಟಿವ್ಸ್, ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ. ಪಪ್ಪನ ಫ್ರೆಂಡ್ ಬರ್ಬೇಕಾಗಿತ್ತು, ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ಗೋಡನ್ ಪಕ್ಕನೇ ಇರುವಂತ ಮುಸ್ಕಿನ್ ಜೋಳನ ಕಿತ್ಕೊಂಡು ಹೋಗಿ ಕೊಡೋಣ ಮಗಂಗೆ, ಎಂಜಾಯ್ ಮಾಡ್ತಾನೆ. ಅವನಿಗೆ ಜನರಲಿ ಜೋಳ ಇಷ್ಟ, ಬಟ್ ಹೇಗ್ ಬೆಳೆಯುತ್ತೆ ಅನ್ನೋದೆಲ್ಲ ಅವನಿಗೆ ಐಡಿಯಾ ಇರಲ್ಲ ಅಲ್ಲ. ಇದು ತುಂಬಾ ಎಳೆದಿದೆ, ಹಸು ಮೇವಿಗೆ ಅಂತ ಹಾಕಿರೋದು. ಜನರಲಿ ಈ ತರ ಎಳೆದಿದ್ದಾಗಲೇ ಜೋಳದ ಕಡ್ಡಿನ ಕಟ್ ಮಾಡಿ ಹಾಕ್ತಾರೆ. ಸೊ ನಾನು ನನ್ನ ಮಗಂಗೆ ಸುಮ್ಮನೆ ತಿಂತಾನೆ ಅಥವಾ ಹಸುಗ್ ತಿನ್ನಿಸ್ತಾನೆ ಅಂತ ತಗೊಂಡು ಹೋಗಿದ್ದೀನಿ. ಯಾರಿಗೆಲ್ಲ ಈ ತರ ಹಳ್ಳಿ ಜೀವನ ಇಷ್ಟ ಆಗುತ್ತೆ ಅಥವಾ ಹೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟ ಆಗುತ್ತೆ, ಕಮೆಂಟ್ ಮಾಡಿ. ನಮ್ಗಂತೂ ಊರಿಗೆ ಹೋಗೋದು ಅಂದ್ರೆ ಫುಲ್ ಖುಷಿ ಇರುತ್ತೆ. ಈಗಂತೂ ನಾವು ನೋಡ್ತೀವಲ್ಲ, ಒಂದು 50% ಆಫ್ the ಮಕ್ಕಳಿಗೆ ನಿಮ್ಮ ಊರು ಯಾವುದು ಅಂದ್ರೆ ಬೆಂಗಳೂರು ಅಕ್ಕಪಕ್ಕನೇ ಯಾವುದೋ ಅವ್ರ ಅಜ್ಜಿ ತಾತ ಇರುವಂತಹ ಪ್ಲೇಸಸ್ನ ಹೇಳ್ತಾರೆ ಹೊರತು ಈ ತರ ಹಳ್ಳಿ ಹೇಳೋದು ತುಂಬಾ ಕಮ್ಮಿ. ಸೊ 50% ಕಮ್ಮಿ ಆಗೋಗಿದೆ. ಯಾರಿಗೆಲ್ಲ 50% ಚಾನ್ಸ್ ಇದೆ ಅಂತವ್ರು ಮಕ್ಕಳನ್ನ ಈ ತರ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಬಿಡಿ. ನನ್ನ ಮಗ ಅಂತೂ ನೋಡಿದ್ದನ್ನೆಲ್ಲ ಅವನು ಮಾಡಬೇಕು ಅನ್ನೋಂಥವನು. ಗುದ್ಲಿ ತಗೊಂಡು ಇದು ಮಾಡೋದಾಗ್ಲಿ, ಮೇವು ಹಾಕೋದಾಗ್ಲಿ ಎಲ್ಲ ಮಾಡ್ತಿರ್ತಾನೆ. ಸೊ ಈಗ ನಾವು ಕಾಳು ಹಾಕೋಕ್ಕೆ ಅಂತ ತೋಟಕ್ಕೆ ಹೊರಟಿದೀವಿ. ಇವತ್ತು ಅಪ್ಪ ಅವರೆಕಾಳು ಮತ್ತೆ ಜೋಳನ ತಗೊಂಡಿದ್ದಾರೆ. I think ನಾನು ಟ್ರ್ಯಾಕ್ಟರ್ ಅಲ್ಲಿ ಹೋಗಿರೋದು ತುಂಬಾನೇ ಕಮ್ಮಿ. ಅಂಡ್ ಈಗ ನನಗೆ ನೆನಪಾಗ್ತಿರೋದು ಎತ್ತಿನ ಗಾಡಿಯಲ್ಲಿ ಹೋಗ್ತಾ ಇದ್ವಿ ಮುಂಚೆ, ಬಟ್ ಈಗೆಲ್ಲ ಟ್ರ್ಯಾಕ್ಟರ್ ಬಂದ್ಬಿಟ್ಟಿದೆ. ಎತ್ತಿನ ಗಾಡಿ ತುಂಬಾನೇ ಕಮ್ಮಿ ಆಗಿದೆ ಅನ್ನೋದಕ್ಕಿಂತ ಆಲ್ಮೋಸ್ಟ್ ಇಲ್ವೇ ಇಲ್ಲ ಅಂತ ಹೇಳ್ಬೋದು. ಊರಲ್ಲಿ ಒಂದೋ ಎರಡೋ ಸಿಗ್ಬೋದು ಹುಡ್ಕಿದ್ರೆ.
ಸೊ ಫಸ್ಟ್ ಈ ತರ ಗದ್ದೆ ಮಾಡಿದ್ರು, ಈಗ ಅದಕ್ಕೆ ಕಾಳು ಹಾಕ್ತಾ ಇದ್ದಾರೆ. ಫಸ್ಟ್ ಈ ತರ ಡ್ರೈ ಲ್ಯಾಂಡ್ಗೆ ಒಂದ್ ಸ್ವಲ್ಪ ಗೊಬ್ಬರನ ಹಾಕ್ತಾರೆ. ಗೊಬ್ಬರ ಹಾಕಾದ್ಮೇಲೆ ಈ ತರ ಟ್ರ್ಯಾಕ್ಟರ್ ಅಲ್ಲಿ ಉಕ್ಕೆ ಹೊಡಿತಾರೆ. ಮುಂಚೆ ಎಲ್ಲ ಹಸುನ ಕಟ್ಟಿ ಉಕ್ಕೆ ಹೊಡಿತಿದ್ರು, ಬಟ್ ಈಗ ಟ್ರ್ಯಾಕ್ಟರ್ಗೆ ಟ್ರೈಲರ್ ಹಾಕೊಂಡು ಈ ತರ ಈಸಿಯಾಗಿ ಉಕ್ಕೆ ಹೊಡಿತಾರೆ, ಬೇಗ ಆಗುತ್ತೆ. ಮುಂಚೆ ಎಲ್ಲ ಹಸುವಿಂದ ಉಕ್ಕೆ ಹೊಡಿತಿದ್ರು. ಆದ್ರೆ ಅದ್ರ ಫೋಟೋಸ್ ನಾನು ನೆಕ್ಸ್ಟ್ ಟೈಮ್ ಶೇರ್ ಮಾಡ್ತೀನಿ. ಸೊ ಇದಾದ್ಮೇಲೆ ಈ ತರ ಉಕ್ಕೆ ಹೊಡೆದ್ಮೇಲೆ ಮಣ್ಣು ಫ್ರೀ ಆಗುತ್ತೆ. ಮಣ್ಣು ಟೈಟ್ ಆಗಿದೆ, ನೋಡಿ ನೀವು ಮುಂಚೆ ನೋಡ್ಬೋದು, ಮಣ್ಣು ತುಂಬಾ ಟೈಟ್ ಆಗಿ ಕೂತಿರುತ್ತೆ. ಆಗ ಈಸಿಯಾಗಿ ಮೊಳಕೆ ಹೊಡಿಯೋಕೆ ಆಗಲ್ಲ, ಯಾವುದೇ ಕಾಳಿಗಾಗ್ಲಿ ಮೊಳಕೆ ಹೊಡಿಯಕ್ ಆಗಲ್ಲ. ಹಾಗಾಗಿ ಈ ತರ ಮಣ್ಣನ್ನ ಲೂಸ್ ಮಾಡಿ ಆಮೇಲೆ ಈ ತರ ಹಿಂದೆನೆ ಕಾಳನ್ನ ಎಸಿತಾ ಇರ್ತಾರೆ. ಕೆಲವರು ಲೈನ್ ಆಗಿ ಬೇಕು ಅನ್ನೋರು ಲೈನ್ ಆಗಿ ಹಾಕ್ತಾರೆ ಕೆಲವು ಬೆಳೆನ, ಇನ್ ಕೆಲವು ಬೆಳೆನ ಈ ತರ ರ್ಯಾಂಡಮ್ ಆಗಿ ಹಾಕ್ತಾರೆ. ಹೀಗೆ ಹಾಕ್ಬೇಕು ಅಂತ ರೂಲ್ಸ್ ಏನಿಲ್ಲ. ಸೊ ಇದಾದ್ಮೇಲೆ ಮತ್ತೆ ಇನ್ನೊಂದ್ಸಲ ಕಾಳೆಲ್ಲ ಚೆನ್ನಾಗಿ ಮಣ್ಣು ಒಳಗೆ ಹೋಗ್ಲಿ ಅಂತ ಇನ್ನೊಂದ್ಸಲ ಇದೇ ತರ ಉಕ್ಕೆ ಹೊಡಿತಾರೆ. ಆಗ ಕಾಳೆಲ್ಲ ಏನಾಗುತ್ತೆ, ಮಣ್ಣಿನ ಮಧ್ಯೆ ಸೇರ್ಕೊಳ್ಳುತ್ತೆ. ಒಂದೆರಡು ಹದ ಮಳೆ ಹೋದ್ರೆ ಚೆನ್ನಾಗಿ ಕಾಳೆಲ್ಲ ಮೊಳಕೆ ಹೊಡೆಯುತ್ತೆ. ಅವರೆಕಾಳು ಅಂತಾನೆ ಅಲ್ಲ, ಯಾವುದೇ ಕಾಳು ಹಾಕ್ಲಿ, ಉದ್ದಿನ ಕಾಳು ಹಾಕ್ಲಿ, ಹೆಸರು ಕಾಳು ಹಾಕ್ಲಿ, ಅವರೆಕಾಯಿ ಹಾಕ್ಲಿ, ಯಾವುದೇ ಕಾಳು ಹಾಕಿದ್ರು ಇದೇ ತರ ಉಕ್ಕೆ ಹೊಡೆದು ಆಮೇಲೆ ಹಾಕೋದು. ಉಕ್ಕೆ ಹೊಡೆದಿರೋ ನೆಲ ನೋಡಿ ಸ್ಟ್ರೇಟ್ ಆಗಿರಲ್ಲ. ಸೊ ನನ್ನ ಮಗ ಅಲ್ಲಲ್ಲೇ ಬಿದ್ದು ಬಿದ್ದು ಅವ್ರ ತಾತನ ಹಿಂದೆ ಹೋಗ್ತಾ ಇದ್ದಾನೆ, ನಾನ್ ಕಾಳು ಹಾಕ್ಬೇಕು ಅಂತ. ಬಟ್ ಅವ್ನ ಪ್ರಾಬ್ಲಮ್ ಏನು ಅಂದ್ರೆ, ಎಷ್ಟು ಕಾಳು ಕೊಡ್ತೀವಿ ಅದಷ್ಟನ್ನು ಅವ್ನು ನಿಂತಿದ್ದ ಹತ್ರನೇ ಪೂರ್ತಿ ಹಾಕ್ತಾ ಇದ್ದ. ಬಟ್ ಆಮೇಲೆ ಆಮೇಲೆ ಅವನಿಗೆ ಗೊತ್ತಾಯ್ತು, ಹೋ ಕಾಳನ್ನ ಎರಚ್ಬೇಕು, ಒಂದೊಂದೇ ಅಲ್ಲಿ ಇಲ್ಲಿ ಹಾಕ್ಬೇಕು ಅಂತ ಹೇಳ್ಕೊಟ್ಮೇಲೆ ಅವನು ಒಂದೊಂದೇ ಎಸಿತಾ ಇದ್ದ. ಮುಂಚೆ ಎಲ್ಲ ಈ ತರ ಒಕ್ಕೆ ಹೊಡೆದು ಕಾಳು ಹಾಕುವಾಗ ಎಷ್ಟೊಂದು ಪಕ್ಷಿಗಳು ಹಿಂದೆ ಬರ್ತಿತ್ತು. ಈಗ ತುಂಬಾನೇ ಕಮ್ಮಿ ಆಗಿದೆ. ನಾನು ಲಾಸ್ಟಲ್ಲಿ ಆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿರ್ತೀನಿ. ಹೆಚ್ಚು ಕಮ್ಮಿ ಒಂದು ಕೌಂಟಬಲ್ ಆರೋ ಏಳೋ ಪಕ್ಷಿಗಳಿತ್ತು ಅಷ್ಟೇ. ಮುಂಚೆ ಎಲ್ಲ ಎಷ್ಟೊಂದು ಬರ್ತಿತ್ತು, ಈಗ ಪಕ್ಷಿಗಳ ಸಂಖ್ಯೆ ಕೂಡ ಕಮ್ಮಿ ಆಗಿದೆ. ಊರಿಗೆ ಹೋದ್ರೆ ಟೈಮ್ ಹೇಗೆ ಹೋಗುತ್ತೆ ಅಂತಾನೆ ಗೊತ್ತಾಗಲ್ಲ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಆದ್ರೆ ಮಕ್ಕಳು ಮನೆಯಲ್ಲೇ ಇರ್ತಾರೆ, ಫೋನ್ ನೋಡೋದು ಅಥವಾ ಟಿವಿ ನೋಡೋದು ಅಥವಾ ಏನೋ ಅವ್ರದ್ದೊಂದು ಟಾಯ್ಸ್ ಅಲ್ಲಿ ಆಟ ಆಡೋದು ಬಿಟ್ರೆ ಇನ್ನೇನು ಮಾಡ್ತಿರಲ್ಲ. ಈ ತರ ಹೊರಗಡೆ ಅವ್ರ ತಾತನ ಜೊತೆ ಅಜ್ಜಿ ಜೊತೆ ಹೋಗೋದು ಎಷ್ಟು ಹೆಂಗೆ ಯಾಮಾರಿಸಿ ಹೋಗ್ಬೇಕು ಅಂದ್ರೂ ಅವ್ರಿಗೆ ಗೊತ್ತಾಗೋಗುತ್ತೆ, ಇದು ಓಕೆ ಹಾಲು ಕರಿಯೋ ಟೈಮು, ಅಜ್ಜಿ ಜೊತೆ ಹೋಗ್ಬೇಕು, ಅಜ್ಜಿ ಹೊಡ್ತಾರೆ ಈಗ ಅನ್ನೋದು. ನಮ್ಮ ಮೂರ್ ಜನ ಮಕ್ಳಂತೂ ವೆಯ್ಟ್ ಮಾಡ್ತಾ ಇರ್ತಾರೆ. ಎಷ್ಟೇ ಯಾಮಾರಿಸಿ ಹೋಗೋಣ ಅಂದ್ರೂ ನಮ್ಮಮ್ಮನ ಕೈಲಿ ಆಗಲ್ಲ. ಅಟ್ the end ಕರ್ಕೊಂಡು ಹೋಗ್ತಾರೆ, ಜೊತೆಗೆ ನಾವು ಹೋಗ್ತೀವಿ, ಇಲ್ಲಾಂದ್ರೆ ಮೇಂಟೈನ್ ಮಾಡೋಕ್ಕಾಗಲ್ಲ ಇವರನ್ನ. ಪಕ್ಕದಲ್ಲೇ ಬಾವಿ ಬೇರೆ ಇದೆ, ಬಟ್ ಕ್ಲೋಸ್ ಮಾಡಿಸಿದೀವಿ. ಆದ್ರೂ ಭಯ ಇರುತ್ತಲ್ಲ, ಮೂರ್ ಜನ ಏನ್ ಮಾಡ್ಕೊಂಡ್ಬಿಡ್ತಾರೆ ಅಂತ. ಹಾಗಾಗಿ ಜೊತೆಲಿ ನಾವು ಹೋಗ್ತಿರ್ತೀವಿ, ಯಾರಾದ್ರೂ ಒಬ್ರು, ನಾನು ಅಥವಾ ನನ್ನ ತಂಗಿ ಅಥವಾ ಕೆಲವೊಂದ್ಸಲ ಇಬ್ರು ಹೋಗ್ತೀವಿ. ವೆದರ್ ಸ್ವಲ್ಪ ಕೂಲ್ ಆಗಿದ್ದಿದ್ರಿಂದ ಆರಾಮಾಗಿದ್ವಿ. ತುಂಬಾ ಬಿಸಿಲು ಇದ್ದಿದ್ರೆ ಹಿಂಸೆ ಅನ್ನಿಸ್ತಿತ್ತು, ಬಟ್ ಸ್ವಲ್ಪ ನಾರ್ಮಲ್ ಇತ್ತು ವೆದರು, ಹಾಗಾಗಿ ಆರಾಮಾಗಿ ಇತ್ತು. ನೀವು ನೋಡ್ತಾ ಇರ್ಬೋದು ನೋಡಿ, ಕೌಂಟಬಲ್ ಒಂದು ಆರೋ ಏಳೋ ಪಕ್ಷಿ ಇರ್ಬೋದು ಅಷ್ಟೇ. ಮುಂಚೆ ಸಿಕ್ಕಾಪಟ್ಟೆ ಇರ್ತಿದ್ದು.
ನನ್ನ ಮಗ ನಾನು ಹಿಡಿತೀನಿ ಅಂತ ಹೋಗ್ತಾ ಇದ್ದಾನೆ. ಅವ್ನು ಬರ್ಡ್ಸ್ ಬಟರ್ಫ್ಲೈಸ್ ಈ ತರ ನೋಡಿದ್ರೆ ನಾನು ಇಟ್ಕೋತೀನಿ ಅಂತ ಹೋಗ್ತಿರ್ತಾನೆ. ಬಟ್ ಅವ್ನು ಹೋಗ್ತಿದ್ದಾನೆ ಅಂತ ಎಲ್ಲ ಹಾರೋಗ್ತಿದಾವೆ. ಹಾಗೆ ಪಕ್ಕದಲ್ಲಿ ನಮ್ಮ ಪಪ್ಪನ ಫ್ರೆಂಡ್ ಅವರು ಭತ್ತನ ಹಾಕಿದ್ರು, ಭತ್ತದ ಪೈರನ್ನ ಹಾಕಿದ್ದಾರೆ. ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ ಆಡ್ ಮಾಡೋಣ ಅಂತ ಆಡ್ ಮಾಡ್ತಿದ್ದೀನಿ. ಭತ್ತನ ಮಾತ್ರ ಈ ತರ ಪೈರ್ ಮಾಡಿ ಅದನ್ನ ಲೈನ್ ಆಗಿ ಒಂದ್ ಎರಡೆರಡು ಅಥವಾ ಮೂರ್ ಮೂರು ಭತ್ತದ ಪೈರನ್ನ ನೆಟ್ಕೊಂಡು ಹೋಗ್ತಾರೆ. ಈ ತರ ಇರತ್ತೆ. ಅಂಡ್ ಅದಕ್ಕೆ ನೀರನ್ನ ಯಾವಾಗ್ಲೂ ಸ್ಟಾಕ್ ಇಟ್ಟಿರ್ತಾರೆ. ನೀರ್ ಕೆಳಗಡೆ ನೀರಿದ್ರೇನೆ ಅದು ಚೆನ್ನಾಗಿ ಬೆಳೆಯೋದು. ಸೊ ಅದೆಲ್ಲ ಮುಗಿಸ್ಕೊಂಡು ಬಂದು ಊಟ ಮಾಡಿ ಸ್ವಲ್ಪ ಹೊತ್ತು ಮಗನ ಮಲಗಿಸೋಣ ಅಂತ ಟ್ರೈ ಮಾಡಿದೆ, ಬಟ್ ಅವನು ಮಲ್ಕೊಳ್ಳಿಲ್ಲ. ಅಷ್ಟೊತ್ತಿಗೆ ಈವ್ನಿಂಗ್ ಆಗಿತ್ತು. ಹಸು ಎಮ್ಮೆ ಕರುಗೆಲ್ಲ ನೀರ್ ಕುಡಿಸಿ ಕಟ್ಟಾಕೋಣ ಅಂತ ಅಮ್ಮ ಬಂದ್ರು. ಅಮ್ಮನ ಜೊತೆನೆ ಅವನು ಬಂದಿದ್ದಾನೆ. ಈ ಸಲ ಹಾಲು ಕರಿಯಕ್ಕೆ ಏನೂ ಇಲ್ಲ, because ಕರಾವೇನ್ ಆಗ್ತಾ ಇಲ್ಲ. ಸೊ ಮಧ್ಯಾಹ್ನ ಎಲ್ಲ ಹಸಿರಾಗಿರುವಂತಹ ಮೇವಿಗೆ ಕಟ್ಟಿರ್ತಾರೆ. ಸೊ ಈಗ ಒಣಗಿರುವಂತಹ ಹುಲ್ಲು, ರಾಗಿ ಪೈರಾಗಿರ್ಬೋದು ಅಥವಾ ಭತ್ತದ ಹುಲ್ಲಾಗಿರ್ಬೋದು ಹಾಕ್ತಾರೆ. ಸೊ ನಮ್ಮಮ್ಮ ಹುಲ್ಲು ಹಿರಿತಾ ಇದ್ದಾರೆ ಮೆದೆಯಿಂದ, ಅವ್ನು ನಾನು ಹಾಕ್ತೀನಿ ಅಂತ ಸ್ವಲ್ಪ ಸ್ವಲ್ಪನೇ ಅವನು ತಗೊಂಡೋಗಿ ಹಾಕ್ತಿದ್ದಾನೆ. ಇದು ನಾನು ಅವಾಗ್ಲೇ ತೋರ್ಸದ್ನಲ್ಲ, ಭತ್ತದ ಪೈರನ್ನ ನೆಟ್ಟಿದ್ದಾರೆ ಅಂತ. ಆ ಭತ್ತದ ಪೈರು ಕಟ್ ಮಾಡಿ ಭತ್ತ ಎಲ್ಲ ತೆಗೆದ್ಮೇಲೆ ಒಣಗಿರುತ್ತೆ. ಆ ಒಣಗಿರೋದನ್ನ ಈ ತರ ಮೆದೆ ಮಾಡಿ ಒಂದು ಮೇಲೊಂದು ಒಂದ್ರ ಮೇಲೆ ಇಟ್ಟು ಡಂಪ್ ಮಾಡ್ಕೊಂಡಿರ್ತಾರೆ. ಅದನ್ನ ಯಾವಾಗ ಬೇಕೋ ಅವಾಗ ಈ ತರ ಯೂಸ್ ಮಾಡ್ಕೋತಾರೆ. ಸೊ ಅದು ಒಣಗಿರುವಂತಹ ಭತ್ತದ ಪೈರು. ಹುಲ್ಲು ಹಾಕುವಾಗ ಅದು ಒಂದ್ ಕಡೆ ತಿರುಗ್ಬಿಟ್ಟಿದೆ. ಸೊ ಅದನ್ನ ಗುದ್ದಿದೆ ಅಮ್ಮ ಅಂತ ಹೇಳ್ತಾ ಇದ್ದಾನೆ. ಅವನಿಗೆ ಬಾಯಲ್ಲಿ ಹೇಳಕ್ ಬರಲ್ವಲ್ಲ, ಸೊ ಆಕ್ಷನ್ ಅಲ್ಲಿ ಎಲ್ಲದನ್ನು ತೋರಿಸ್ತಾನೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮ್ಗೆಲ್ಲ ಇಷ್ಟ ಆಯ್ತು ಅಂದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much for watching. ಮತ್ತೆ ಮುಂದಿನ ವಿಡಿಯೋ ಸಿಗೋಣ.